ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು, ಸುಕ್ಷೇತ್ರ ಗೋನವಾರ. ನಂಬಿ ಬಂದ ಭಕ್ತರಿಗೆ ಭಕ್ತರನ್ನು ಕುಶಲೋಪಚಾರಿ ವಿಚಾರಿಸುತ್ತಾ, ಭಕ್ತರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ, ತನ್ನ ಹತ್ತಿರ ಬಂದಂಥ ಭಕ್ತರಿಗೆ ಯೋಗಕ್ಷೇಮವನ್ನು ವಿಚಾರಿಸುತ್ತಾ, ಸರ್ವಧರ್ಮದ ಸರ್ವ ಜನಾಂಗದ ಶಾಂತಿಯ ಮಾತೃ ಹೃದಯ ಮಾತೃ ಹೃದಯ ಸಂಪನ್ನರು ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಭಕ್ತರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಸದ್ಗುರುವಿನ ಸನ್ನಿಧಿಯಲ್ಲಿ ಬಂದು ಭವರೋಗ ಪರಿಹಾರ ಹೊಂದಿರತಕ್ಕಂಥ ಮಾನವೀಯ ರತ್ನ ಕುಮಾರಿ ರತ್ನ ಇವರಿಗೆ ವಿಚಾರಿಸುತ್ತಾ ಹಾಗೂ ಮಲ್ಕಾಪುರದ ನಮ್ಮ ಈಕೆಯನ್ನು ವಿಚಾರಿಸುತ್ತಾ ದರ್ಗಾದಲ್ಲಿ ಸೇ ಬಂದಿರತಕ್ಕಂಥ ಅನೇಕ ಭಕ್ತರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಗೋನವಾರದ ಹಾಲುಮತದ ಯಲ್ಲಪ್ಪ ಶ್ರೀಮತಿ ಲಕ್ಷ್ಮೀ ದಂಪತಿಗಳಿಗೆ ಮದುವೆಯಾಗಿ ಹನ್ನೆರಡು ವರ್ಷದ ನಂತರ ಸಂತಾನ ಭಾಗ್ಯ ಪಡೆದಿರ್ತಕ್ಕಂಥ ಸದ್ಗುರುವಿನ ಆಶೀರ್ವಾದದಿಂದ ಪಡೆದಿರ್ತಕ್ಕಂಥ ಮಗುವನ್ನು ಎತ್ತಿಕೊಂಡು ಮುದ್ದಾಡಿ ಆಶೀರ್ವದಿಸಿದರು. ಸದ್ಗುರು ಅಬ್ಬಾಸಲಿ ತಾತನ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಭಕ್ತರ ಕುಶಲೋಪಚಾರವನ್ನು ವಿಚಾರಿಸಿ ಸದ್ಗುರುವಿನ ಸನ್ನಿಧಿಯಲ್ಲಿ ಸಾಮಾನ್ಯ ಜನರೊಂದಿಗೆ ಬೆರೆತು ಎಲ್ಲರೊಳಗೊಂದಾಗಿ ಸರ್ವಧರ್ಮೀಯರನ್ನು ಗೌರವಿಸುತ್ತಾ ಮುದ್ದು ಮಕ್ಕಳನ್ನು ಪ್ರೀತಿಸುತ್ತಾ ಸದ್ಗುರುವಿನ ಸನ್ನಿಧಿಯಲ್ಲಿ ಎಲ್ಲರನ್ನೂ ತನ್ನಂತೆಯೇ ತಮ್ಮ ನಮ್ಮವರಂತೆಯೇ ಅವರಿವರನ್ನದೇ ಅವನಾರವ ಅವನಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಎನ್ನುವಂತೆ ಎಲ್ಲರೊಂದು ಎಲ್ಲರೊಳಗೊಂದೇ ಕೂಡಲ ಸಂಗಮನಂತೆ ವಿಚಾರಿಸುತ್ತಾ ಎಲ್ಲರನ್ನೂ ಒಂದೇ ತಾಯಿಯ ಮಕ್ಕಳು ಎಂದು ಭಾವಿಸುತ್ತಾ ಆಶೀರ್ವದಿಸುತ್ತಾ ದೇವಮಾನವನಾಗಿ ನಡೆದಾಡುವ ದೇವರಾಗಿ ಭಕ್ತ ಬಂಧುವಾಗಿ ಸದ್ಗುರುವಿನ ಮಹಾತ್ಮೆಯನ್ನು ಅಬ್ಬಾಸಲಿ ಮಹಾತ್ಮೆಯನ್ನು ಇಡೀ ಜಗತ್ತಿಗೆ ಬೆಳಕು ಚೆಲ್ಲಿ ಗೋನವಾರದ ಕೀರ್ತಿ ಕೀರ್ತಿ ಪತಾಕೆಯನ್ನು ಕರುನಾಡನ ಕೀರ್ತಿ ಪತಾಕೆಯನ್ನು ಹಾರಿಸಿ ಸುತ್ತಲ ನಾಡಿನ ತೆಲಂಗಾಣ, ಕರ್ನಾಟಕ, ಆಂಧ್ರ, ಗೋವಾ, ಮಹಾರಾಷ್ಟ್ರ, ತಮಿಳುನಾಡಿಂದ ಬರುವ ಭಕ್ತರಿಗೆ ಮನೆಯಿಂದ ಸ್ವಗೃಹದಿಂದ ಬರುವಾಗ ದಾರಿಯಲ್ಲಿ ಭಕ್ತರ ಮನೆಗೆ ಕಷ್ಟ ಸುಖಗಳನ್ನು ವಿಚಾರಿಸುತ್ತಾ ದರ್ಗಾಕ್ಕೆ ಬರುವ ವೇಳೆ ಬಂದ ಭಕ್ತರ ಯೋಗಕ್ಷೇಮವನ್ನು ವಿಚಾರಿಸ ದರ್ಗಾದಲ್ಲಿ ಎಲ್ಲ ಬಂದ ದೂರದಿಂದ ಬಂದಂಥ ಭಕ್ತರ ಸಹಯೋಗದ ಭಕ್ತರೊಂದಿಗೆ ನಡೆದಾಡುವ ದೇವರಾಗಿ ಬಂದು ಗೋನವಾರದಲ್ಲಿ ನೆಲೆ ನಿಂತು ಮಾತನಾಡುವ ದೇವರು ಎಂದೇ ಖ್ಯಾತಿ ಪಡೆದ ಸದ್ಗುರು ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರು, ಸುಕ್ಷೇತ್ರ ಗೋನವಾರ, ಶ್ರೀಮತಿ ಮುಕ್ತುಂಬಿ ಅಮ್ಮನವರು ಮತ್ತು ಶ್ರೀ ಸೈಯದ್ ಅಬ್ಬಾಸಲಿ ತಾತನವರ ಆರನೇ ಪುತ್ರರಾಗಿ ಜನಿಸಿ ಜನಿಸಿ ಭವರೋಗ ಪರಿಹಾರ ಮಾಡಿ ಬೇಡಿದವರಿಗೆ ಬೇಡಿದ್ದನ್ನಿತ್ತು, ಮಕ್ಕಳಿಲ್ಲದ ಬಂಜೆಯರಿಗೆ ಸಂತಾನ ಭಾಗ್ಯವನ್ನಿತ್ತು, ಮಾತನಾಡುವ ದೇವರು, ಕಣ್ಣಿಗೆ ಕಾಣುವ ದೇವರು ಎಂದು ಖ್ಯಾತರಾಗಿ ಗೋನವಾರದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಮಲ್ಕಾಪುರದ ಯಲ್ಲಪ್ಪ ತನ್ನ ಕಷ್ಟವನ್ನು ಕಳೆದಿರ್ತಕ್ಕಂಥ ಭವ ಭವರೋಗ ಪರಿಹರಿಸ್ತಕ್ಕಂಥ ಗುರುವಿಗೆ ನಮಿಸಿ ಆಶೀರ್ವಾದ ಮಾಡಿ ಗುರುವಿನಿಂದ ಆಶೀರ್ವಾದ ಪಡೆದು ಪುನೀತರಾಗಿರುವುದು. ಹಾಗೂ ಬಳಿ ಬಂದ ಭಕ್ತರು ಸಹಿತ ಗುರುವಿನ ಆಜ್ಞೆಯನ್ನು ಪಾಲಿಸುತ್ತಾ ಗುರುವಿಗೆ ನಮಿಸಿ ಶರಣೆಂದು ಮಾನವೀಯ ರತ್ನ ಅವರ ತಾಯಿ ಸಹಿತ ಗುರುವಿನಿಂದ ಆಶೀರ್ವಾದ ಪಡೆದು ಪುನೀತರಾಗಿದ್ದಾರೆ. ಹೀಗೆ ಗುರುವು ಹೇಳಿದ ವಾಕ್ಯವನ್ನು ಪಾಲಿಸುತ್ತಾ ಗುರುವಿಗೆ ಶರಣೆಂದು ಶಿರಬಾಗಿ ನಮಿಸುತ್ತಾ ಗುರುವು ಹೇಳಿದಂತೆ ನಡೆದು ಪುನೀತರಾಗಿದ್ದಾರೆ. ಮ ಮಲ್ಕಾಪುರದ ಮೋನಮ್ಮ ತನ್ನ ಮಗುವಿನೊಂದಿಗೆ ಬಂದು ಆಶೀರ್ವಾದ ಪಡೆದು ಪುನೀತಳಾಗಿದ್ದಾಳೆ. ಊರಿನ ಮತ್ತು ಪರಸ್ಥಳದಿಂದ ಬಂದಂಥ ಭಕ್ತರು ಪ್ರತಿದಿನ ಶ್ರೀಮತಿ ದೇವಮ್ಮ ಹನ್ನೆರಡು ವರ್ಷದಿಂದ ಸಂತಾನ ಭಾಗ್ಯ ಪಡೆದಿರ್ತಕ್ಕಂಥ ದೇವಮ್ಮ ಆಶೀರ್ವಾದ ಪಡೆದಿದ್ದಾಳೆ. ಶ್ರೀಮತಿ ಕುಮಾರಿ ರತ್ನ ಭವರೋಗದಿಂದ ಮುಕ್ತಳಾಗಿ ಗುರುವಿನ ಆಶೀರ್ವಾದ ಪಡೆದಿದ್ದಾಳೆ. ನಂಬಿ ಬಂದ ಭಕ್ತರೆಲ್ಲರೂ ತಮ್ಮ ಕಷ್ಟಗಳನ್ನು ಪರಿಹರಿಸೆಂದು ಬಾಗಿ ಶರಬಾಗಿ ನಮಸ್ಕಾರ ಮಾಡಿ ಮೂವತ್ತು ವರ್ಷಗಳಿಂದ ಪ್ರತಿ ಗುರುವಾರ ಪ್ರತಿ ಅಮಾವಾಸ್ಯೆ.